ಪಟ್ಟಣದ ಹನ್ನೊಂದನೇ ವಾರ್ಡಿನಲ್ಲಿ ವಾಸವಾಗಿರುವ ಕೋಟೆ ನಿವಾಸಿಗಳಿಗೆ ಮನೆ ಕಟ್ಟಲು ಹಾಗೂ ನಮ್ಮ ಮನೆಗಳ ದುರಸ್ತಿ ಮಾಡಲು ಸಹ ಕೆಲ ಅಧಿಕಾರಿಗಳು ಸುಮ್ಮನೆ ತೊಂದರೆ ಕೊಡುತ್ತಿದ್ದಾರೆ. ನಮಗೆ ಮನೆ ಕಟ್ಟಲು ದುರಸ್ತಿ ಮಾಡಲು ಬಿಡದಿದ್ದರೆ ಅವರ ಕಚೇರಿ ಮುಂದೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ನಿವಾಸಿಗಳು ಕಣ್ಣೀರು ಹಾಕಿದರು.
ನನ್ನ ಸೇಮಣ್ಣ ಅಂದ್ಕೊಂಡು ನಾವು ಬಿ ಜೆ ಪಿ ಶಕ್ತಿ ಕೇಂದ್ರ ಅಧ್ಯಕ್ಷರು. ಇಲ್ಲಿ ಪುರಾತನ ಕಾಲದಿಂದಲೂ ಇಲ್ಲಿ ಒಂದು ಕೋಟೆ ಅಂತ ಏನೈತೆ, ಅವರ ಎಲ್ಲರೂ ಎಲ್ಲರೂ ಪುರಾತನ ಕಾಲವಾದದ್ದು. ಇಲ್ಲಿ ಸಾಮಾನ್ಯವಾಗಿ ಇಲ್ಲಿರುವಂಥ ಎಲ್ಲ ಇಲ್ಲಿ ವಾಸ ಮಾಡುವಂಥ ಜನರು ಬಡ ಬಗ್ಗರು ಇರ್ತೇವೆ. ನಮಗೆ ಬೇರೆ ಕಡೆ ಯಾವುದೇ ಥರದ ಒಂದು ಸ್ಥಿರ ಸ್ಥಿರ ಇರುವುದಿಲ್ಲ. ಇವಾಗ ಏನಂತ
ಅನನ್ಯ ವಾರ್ಡಿನ ಕೋಟೆ ಕೋಟಿಕೆರೆ ಬೀದಿಯ ಬಾದ್ರೇಗೌಡ ಎಂಬುವವರು ವಾಸಿಸುತ್ತಿದ್ದ ಮನೆಯು ಕಳೆದ ಮಳೆಗಾಲದಲ್ಲಿ ಬಿದ್ದು ಹೋದ ಕಾರಣ ಒಂದು ಮನೆಯನ್ನ ಅದೇ ಜಾಗದಲ್ಲಿ ಕಟ್ಟಲು ಅನುಮತಿಗಾಗಿ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದ್ರು. ಈಗಾಗಲೇ ಪುರಸಭೆಯಿಂದಲೂ ಸಹ ಅನುಮತಿಯನ್ನ ಪಡೆದಾಗಿದೆ. ಅಲ್ಲದೆ ದೇವಾಲಯದವರು ಅನುಮತಿ ನೀಡುತ್ತಿಲ್ಲ. ಈಗಾಗಲೇ ನಾವುಗಳು ಕಡು ಬಡವರಾಗಿದ್ರು ಸಹ ನಮಗೆ ವಾಸ ಮಾಡಲು ಮನೆಯಿಲ್ಲ. ಈಗಾಗಲೇ ನಮ್ಮ ಹಳೆಯ ಮನೆಯಲ್ಲಿ ದುರಸ್ತಿ ಮಾಡುತ್ತಿದ್ರು ಸಹ ಸುಮ್ಮನೆ ನಮಗೆ ದೇವಾಲಯದವರು ಬಂದು ತೊಂದರೆ ಕೊಡುತ್ತಿದ್ದಾರೆ ಎಂದು ಬಾದ್ರೇಗೌಡ ಹಾಗೂ ದಂಪತಿಗಳು ತಮ್ಮ ಅಳಲನ್ನ ತೋಡಿಕೊಂಡು, ನಾವು ಸುಮಾರು ವರ್ಷಗಳಿಂದ ಈ ಮನೆಯಲ್ಲಿ ವಾಸವಾಗಿದ್ದು ಕಳೆದ ಮಳೆಗಾಲದಲ್ಲಿ ನಮ್ಮ ಮನೆಯು ಬಿದ್ದು ಹೋಗಿತ್ತು. ನಂತರದಲ್ಲಿ ಹೊಸ ಮನೆಯನ್ನ ನಿರ್ಮಾಣ ಮಾಡಲು ನಮಗೆ ಅನುಮತಿ ನೀಡಿ ಎಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಪುರಾತತ್ವ ಇಲಾಖೆಯವರು ನಮಗೆ ಅನುಮತಿಯನ್ನ ನೀಡುತ್ತಿಲ್ಲ. ನಮಗೆ ವಾಸಿಸಲು ಮನೆಯಿಲ್ಲ, ನಾವು ಎಲ್ಲಿಗೆ ಹೋಗಬೇಕು? ಇತ್ತ ಬದುಕಲು ಬಿಡುತ್ತಿಲ್ಲ, ಅತ್ತ ಸಾಯಲು ಬಿಡುತ್ತಿಲ್ಲ. ನಮಗೆ ಸ್ವಲ್ಪ ವಿಷಯವನ್ನಾದರೂ ನೀಡಿ ಎಂದು ಬೇಸರದಿಂದ ಕಣ್ಣೀರು ಹಾಕಿದ ಅವರು, ನಮಗೆ ಇದೇ ರೀತಿ ತೊಂದರೆ ಕೊಟ್ಟರೆ ನಮಗೆ ಯಾರು ತೊಂದರೆ ಕೊಡುತ್ತಿದ್ದಾರೆ ಅವರ ಹೆಸರು ಬರೆದು ಅವರ ಕಚೇರಿ ಮುಂಭಾಗದಲ್ಲಿ ವಿಷಸಿಸುತ್ತೇವೆ ಎಂದು ಕುಟುಂಬ ಸಮೇತರಾಗಿ ಎಂದು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಅಲ್ಲಿನ ನಿವಾಸಿಯಾದ ಹೇಮಣ್ಣ, ನಾವುಗಳು ಇಲ್ಲಿ ಬಹಳ ವರ್ಷಗಳಿಂದ ವಾಸವಾಗಿದ್ದೇವೆ. ಒಂದು ಸಣ್ಣ ಮನೆಯನ್ನ ಕಟ್ಟಲು ಅನುಮತಿ ನೀಡದ ಸರ್ಕಾರಕ್ಕೆ ಧಿಕ್ಕಾರ ಎಂದರಲ್ಲದೆ ಉಳ್ಳವರಿಗೆ ಮನೆ ಅಥವಾ ಕಟ್ಟಡ ಕಟ್ಟಿಕೊಡಲು ಅನುಮತಿ ಹೇಗೋ ದೊರೆಯುತ್ತದೆ, ಆದರೆ ನಮ್ಮಂತ ಬಡವರಿಗೆ ಅನುಮತಿ ದೊರೆಯುವುದು ಕಷ್ಟಕರವಾಗಿದೆ. ಸುಮಾರು ನಾಲ್ಕೈದು ಮನೆಗಳಿಗೂ ಸಹ ಅನುಮತಿ ನೀಡಿಲ್ಲ. ಕೆಲವರು ಈಗಾಗಲೇ ಸುಳ್ಳು ಮಾಹಿತಿಗಳನ್ನ ನೀಡಿ ಮನೆ ಮೇಲೆ ಮನೆಯನ್ನ ಕಟ್ಟಿದ್ರು ಸಹ ಕಣ್ಣಿಗೆ ಕಾಣದಂತೆ ದೇವಾಲಯದ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ಳುತ್ತಿದ್ದಾರೆ. ಆದರೆ ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಅಲ್ಲದೆ ಆ ಸರ್ಕಾರದಿಂದ ಎಲ್ಲ ಅನುಮತಿಯನ್ನ ಪಡೆದಿದ್ರು ಕೆಲ ಮನೆಗಳಿಗೆ ಸುಮ್ಮನೆ ಹಣಕ್ಕಾಗಿ ಬಂದು ಇಲ್ಲಿಯ ಸಿಬ್ಬಂದಿಗಳು ತೊಂದರೆ ಕೊಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಈ ಬಗ್ಗೆ ನಮ್ಮ ಶಾಸಕರಿಗೂ ಸಹ ಗಮನಕ್ಕೆ ತರಲಾಗುವುದು. ನಮಗೆ ಅನುಮತಿ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ವಾರ್ಡಿನ ನಿವಾಸಿಗಳಾದ ಕಮಲಮ್ಮ, ಪ್ರಕಾಶ್, ಸವಿತಾ, ಲಕ್ಷ್ಮಿ, ಮೀನಾಕ್ಷಿ, ದುರ್ಗಮ್ಮ, ರಾಜೀನಾ, ಲೀಲಾವತಿ, ಚಂದನ್ ಇನ್ನು ಮುಂತಾದವರು ಹಾಜರಿದ್ದರು.
ಇರುವಂಥ ಮುಕ್ಕಾಲು ಭಾಗದವರು ಬೇರೆ ಕಡೆ ಏನು ವಾಸಿಲ್ಲ, ಎಲ್ಲ ನಾವು ಬಡ ಬಗ್ಗರು. ತೀರಾ ಏಕ ಏಕೈಕಿ ಬಂದ್ಬಿಟ್ಟು ಇಲ್ಲಿ ಮನೆ ಬಿದ್ದೋಗಿದೆ.
ಮಕ್ಕಳು ಮರಿ ವಾಸ ಮಾಡಿದ್ರಿ ಸಾಲದಕ್ಕೆ ನಾವು ಮಾಡೋರು. ಇವರು ಮನೆ ಕಟ್ಬಿಡಿ ಅಂದ್ರೆ ನಾವು ಏನು ಮಾಡೋಣ? ಇಲ್ಲ ಇರಿ, ಇಲ್ಲ ಅಂದ್ರೆ ಅವರೇ ಬಂದ್ಬಿಟ್ಟು ನಮ್ಗೆಲ್ಲರ ಒಂದು ಇಲ್ಲೆಲ್ಲರ ಒಂದು ಜಾಗ ಕೊಟ್ಬಿಟ್ಟು ಬೇಕಾದ್ರೆ ಆಯ್ತಪ್ಪ ಇಲ್ಲಿ ನೀವು ಕಟ್ಬಿಡಿ, ಇದು ಇದು ನಿಲ್ಲಿಸ್ಬೋದು ದೇವಸ್ಥಾನದ್ದು ಅಂದ್ರೆ ಹೇಳಿದ್ರೆ ಹೋಗಿ ಕಟ್ಕೊಳ್ಳೋಣ. ಮತ್ತೆ ಎಲ್ಲೋಗಣ? ಈ ನಾವು ಏನಾರ ಬೇರೆ ಕಡೆ ಏನಾರ ಒಂದು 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 ಬಾಡಿಗೆ ಮನೆ ಮಾಡ್ಕೊಂಡು ವಾಸ ಮಾಡುವಷ್ಟು ಏನಾರ ಶ್ರೀಮಂತರ ಮುಕ್ಕಾಲ್ ಭಾಗ ಯಾರು ಇಲ್ಲಿ ಏನೂ ಇಲ್ಲ, ಯಾರು ಇಲ್ಲಿ ಶ್ರೀಮಂತರಿಲ್ಲ. ಮತ್ತೇನು ಮಾಡ್ಬೇಕು? ತೀರಾ ಅವರ ಒಂದು ಕೆಲಸ ಮಾಡಲಿ, ಮನೇನ ಏನಾರ ಇಲ್ಲಿ ನೀವು ಕಟ್ಟಬೇಡಿ ಅಂತ ಹೇಳಿ, ಮತ್ತೆ ಬೇರೆ ಕಡೆ ಏನಾರ ಆಸ್ತಿ ಗೀಸ್ತಿ ಏನಾರ ನಮಗೆ ಕೊಡದಲ್ಲಿ ಮಾಡ್ಕೊಟ್ಟು ಹೋದ್ರೆ ಒಂದು ಕೆಲಸ ಮಾಡಲಿ ಅವರು, ಎಲ್ಲರೂ ವಿಷ ಕೊಡ್ಲಿ, ಸಾಮೂಹಿಕವಾಗಿ ಕುಡಿದು ನಾವು ಸಾಯ್ತೀವಿ. ಎರಡರಲ್ಲೂ ಒಂದು ಕೆಲಸ ಮಾಡಲಿ. ಏಕಾಏಕಿ ಮಾಡಿದ್ರೆ ಇದು ಪರಿಣಾಮ ಸೇರಿರಕಲ್ಲ. ನಾವು ಇಲ್ಲಿ ಬೀಲಿ ಏನೇ ಇದೆ ಹನ್ನೊಂದು ಮಾಡು ಕೋಟೆ ಏನಂತಾರೆ ನಾವು ದಂಗೆ ದಂಗೆ ಆಡ್ಬೇಕಾಗತ್ತೆ. ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಮತ್ತೆ ಇನ್ನೊಂದ್ಸಲ ಏನಾರ ಹಿಂಗೆ ಇದ್ಬಿಟ್ರೆ ಯಾರ್ಯಾರ ಬಂದ್ಬಿಟ್ಟು ಇಲ್ಲಿ ಮನೆ ಕಟ್ಬಿಡಿ ಅಂತ ಹೇಳ್ಬಿಟ್ರೆ ಆಗ ಪರಿಣಾಮ ಏನಾಯ್ತು ಆಮೇಲೆ ನೀವು ಯೋಚನೆ ಮಾಡಿ. ದಯವಿಟ್ಟು ಯೋಚನೆ ಮಾಡ್ತೇವೆ, ಸುಮ್ಮನೆ ನಮ್ಮ ನಮ್ಮ ನೀವು ಕೆಟ್ಬಿಡಿ. ಯಾಕಂದ್ರೆ ನಾವು ತಲಾಂತರಾಂತರದಲ್ಲೂ ನಾವು ಇಲ್ಲಿ ವಾಸ ಮಾಡಿದ್ದೀವಿ. ಈಗಿನ ಬಂದ್ರೆ ನಾವು ಇಲ್ಲಿ ನಾವು ಇಲ್ಲಿ ಬಂದ್ರೆ ನಾವು ಎಷ್ಟು ತಲೆಮಾರ ಗೊತ್ತಿಲ್ಲ, ಸಾವಿರಾರು ವರ್ಷದಿಂದ ಇಲ್ಲಿ ನಾವು ಬದುಕಿರೋದು. ಎಲ್ಲಿಗೆ ಹೋಗೋಣ ನಾವು ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ಹ್ಞೂ.
ಸರ್, ನಿಮ್ಮ ಹೆಸರೇನು ಹೇಳಿ?
ಭದ್ರೇಗೌಡ.
ನಿಮ್ದೇನು ಸಮಸ್ಯೆ ಸರ್ ಇಲ್ಲಿ?
ನಮ್ಮದು ಒಂದು ಪುರಾತನ ಮನೆ ಒಂದು ಬಿದ್ದೋಗಿತ್ತು. ಅದನ್ನ ಮನೆ ಕಟ್ಕೊಳ್ಳೋಕ್ಕೆ ನಮಗೆ ಸರ್ಕಾರದಿಂದ ಅನುಮತಿ ಬೇಕು. ದೇವಸ್ಥಾನದವರು ನಮಗೆ ತುಂಬ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ಇರೋಕ್ಕೆ ಮನೆ ಇಲ್ಲ. ಇಲ್ಲಿ ನಮ್ಮ ವಾಸಿಗಳು ಒಂದು ಎರಡು ಜನಕ್ಕೂ ಇದೇ ಥರ ಆಗಿದೆ, ಕಮಲಮ್ಮನವ್ರಿಗೂ ಇದೇ ಥರ ಆಗಿದೆ, ಕಮಲಮ್ಮನವ್ರಿಗೂ ಅದೇ ಥರ ಪ್ರಾಬ್ಲಮ್ ಆಗ್ತಾ ಇದೆ.
ಅಲ್ಲೇ
ದಯವಿಟ್ಟು ನಮಗೆ ಸರ್ಕಾರದಿಂದ ಏನಾದ್ರು ಒಂದೊಂದು ಅನುಮತಿ ಕೊಡಬೇಕು, ನಮಗೆ ಮನೆ ಕಟ್ಟೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನೀವು ಮುಖಕ್ಕೆ ಕೇಳ್ತಾ ಇದ್ದೀವಿ.
ವಾಸ ಮಾಡಕ್ಕೂ ಜಾಗ ಇಲ್ಲ
ನಮಗೆ ಬೇರೆ ಅವಕಾಶ ಇಲ್ಲ, ಜಾಗ ಇಲ್ಲ ಮನೆ. ನಾವು ತಕ್ಷಣಕ್ಕೆ ಮನೆ ಕಟ್ಕೋಬೇಕು, ಮನೆ ಇಲ್ಲ.
ಸರ್. ಇನ್ನೊಂದು ಇನ್ನೊಂದು ಏನಪ್ಪಾ ಅಂದ್ರೆ ಸರ್, ಈಗ ಈಗ ಇವ್ರು ಮನೆ ಬಿದ್ದೋಗಿತ್ತು, ಮನೆ ಬರೀ ಸಾಮಾನು ಕೆಡ್ಕಣಕ್ಕೆ ಅವ್ರು ತಿಕ್ಕಣಕ್ಕೆ ಆಗ್ದಲೆ ತಿಂಗ್ಳಂಗಟ್ಲೆ ಗೋಳಾಡ್ಬಿಟ್ರು ಸರ್.
ಹಂಗಾಗಿ ದಯವಿಟ್ಟು ಏನೋ ಸರ್ಕಾರದಿಂದ ಇದು ಮಾಡ್ತೀವಿ.
ಈಗ ಅದ್ರ ಜೊತೆಗೆ ಈಗ ಮನೆ ಕಟ್ಟಕ್ಕೆಲ್ಲ ಸಾಲ ಸೂಲ ಮಾಡ್ಕೊಂಡು ಇದು ಮಾಡ್ತಿದ್ದಾರೆ. ಈಗ ಪರ್ಮಿಷನ್ ಕೊಡ್ತಿಲ್ಲ, ದಿನಕ್ಕೊಬ್ಬೊಬ್ರು ಬಂದು ಹಿಂಸೆ ಕೊಡ್ತಿದ್ದಾರೆ ಸರ್. ಈಗ ಇದಕ್ಕೆ ಏನಾರ ಒಂದು ದಾರಿ ಮಾಡ್ಕೊಡಿ ಸರ್.
ಏನಕ್ಕೆ ಹಿಂಸೆ ಕೊಡ್ತಾ ಇದ್ದಾರೆ?
ಆ ಇದು ಕಟ್ಟಬೇಡಿ ಅಂತ ಇದು
ಕಟ್ಬೇಡಿ ಅಂತ,
ಕಟ್ಬೇಡಿ,
ಮಾಡ್ತೀವಿ.
ಯಾಕೆ ಅಂತ?
ಏನೋ ಪರ್ಮಿಷನ್ ತಗೊಳ್ಳಿ ಅಂತ
ದೇವಸ್ಥಾನ ದೇವಸ್ಥಾನಕ್ಕೆ ಪರ್ಮಿಷನ್ ತಾಳಿ ಅಂತ ಕೇಳ್ತಿದ್ದಾರೆ ಸರ್.
ಯಾಕೆ ಅಂತ?
ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ.
ಹ್ಞೂ
ಪರ್ಮಿಷನ್ಗೆ ಹಾಕಿದೀವಿ, ಕೊಡ್ತಾ ಇಲ್ಲ ಸರ್, ಅದು ಕೊಡ್ತಾ ಇಲ್ಲ.
ಅಪ್ಲೈ ಮಾಡಿದೀವಿ ಅಪ್ಲೈ ಮಾಡಿದೀವಿ.
ಪರ್ಮಿಷನ್ಗೆ ಹಾಕಿದೀವಿ. ಇದು ನೋಡಿ ನಮ್ಮ ಹತ್ರ ಇದು ಇದೆ
ಈಗ ನಾವು ಬಾಡಿಗೆ ಕಟ್ಟಕ್ ಆಗ್ತಿಲ್ಲ ಇವಾಗ ಬಾಡಿಗೆ ಮನೇಲಿ.
ಸರಿ, ಎಲ್ಲಿ ಎಲ್ಲಿ ಕೇಳಿದ್ದೀರಾ ಪರ್ಮಿಷನ್ಗೆ?
ಪರ್ಮಿಷನ್. ನಾವು ಅದು ಆನ್ಲೈನಲ್ಲಿ ಅಪ್ಲೈ ಮಾಡಿದೀವಿ ನಾವು.
ಪರ್ಮಿಷನ್ ಆನ್ಲೈನಲ್ಲಿ ಅಪ್ಲೈ ಮಾಡಿದೀವಿ ನೋಡಿ ಸರ್, ಇದು ಪತ್ರ ಇದೆ ನೋಡಿ ಇಲ್ಲಿ.
ಹಾಂ.